ನಮಸ್ಕಾರ ವೀಕ್ಷಕರ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಆಗಿ ಆತ್ಮ ಸ್ವಾಗತ ವೀಕ್ಷಕರಿಗೆ ಒಂದು ಕಾರ್ ಮಾರಾಟಕ್ಕೆ ಇದೆ ಈ ಗಾಡಿಗೆ ಲೋನ್ ಕಂಟಿನ್ಯೂ ಸಿಗುತ್ತೆ ಈ ಗಾಡಿ ಲೋನ್ ಆಪ್ಷನ್ಸ್ ಇದೆ ನಿಮಗೆ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಿ ನೀವು ಪೂರ್ತಿ ನೋಡ್ಮ್ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ ಹಾಗೆ ನಿಮಗೆ ಓನರ್ ನಂಬರ್ ಸಹ ಸಿಗುತ್ತೆ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಮಾಡ್ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಅದಕ್ಕಿಂತ ಮುಂಚೆ ಇನ್ಯಾರ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿದ್ರೆ ಈ ವಿಡಿಯೋ ನೋಡ್ತಾ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕ ಹಾಳು ಮಾಡಿಕೊಳ್ಳಿ ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು ನಿಮ್ಗೆ ಇಷ್ಟವಾದ ಗಾಡಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ತಗೋಬಹುದು ಹಾಗೆ ವೀಕ್ಷಕರ ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಗಾಡಿ ತೊಗೊಳ್ಳೋದು ತುಂಬ ಹೆಲ್ಪ್ ಆಗುತ್ತೆ ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಬೇಡಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮ್ಲಿ ಯಾರಾದರೂ ಗಾಡಿ ತಗೋಬೇಕಂತ ಪ್ಲಾನಿಂಗ್ ಅಲ್ಲಿ ಇದ್ದಾಗ ಅಂತವರಿಗೆ ಈ ವಿಡಿಯೋವನ್ನು ತಪ್ಪದೆ ಶೇರ್ ಮಾಡಿ ನಿಮ್ಮ ಕಡೆಯಿಂದ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಹಾಗೆ ಯಮಸ್ಕಾರ ಇವಾಗ ನಾನು ಹೇಳೋ ವಿಷಯವನ್ನು ಕರೆಕ್ಟಾಗಿ ಕೇಳಿಸ್ಕೊಡ್ರಿ ನೀವು ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ರು ಮುಂಚಿತವಾಗಿ ನೀವು ಗೂಗಲ್ ಪೇ ಪೇ ಮುಖಾಂತರ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡೋಕೆ ಹೋಗಬೇಡಿ ಆ ಡೈರೆಕ್ಟಾಗಿ ನೀವು ಲೊಕೇಶನ್ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಗಾಡಿ ಎಲ್ಲಾದ್ರೆ ಆಕ್ಸಿಡೆಂಟ್ ಆಗಿದೆ ರೀಪೆಂಟ್ ಆಗಿದೆ ಇಂಜನ್ ಕಂಡೀಷನ್ ಹಂಗಿದೆ ಮತ್ತೆ ಇಂಜನ್ ಏನಾದ್ರು ತೊಂದರೆ ಇದೆಯಾ ಪ್ರತಿಯೊಂದು ಗಾಡಿನ ಓಡಿಸಿಬಿಟ್ಟು ಎಲ್ಲ ಚೆಕ್ ಮಾಡಿ ಆ ರೀತಿ ಯಾವುದೇ ರೀತಿ ತೊಂದರೆ ಕಂಡು ಬಂದಿಲ್ಲ ಮೇಲೆ ನೀವು ಗಾಡಿ ಬೇಕಾದ್ರೆ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿ ತಗೋಬಹುದು ಹಾಗೆ ನೀವು ಅಡ್ವಾನ್ಸ್ ಅಮೌಂಟ್ ಪೇ ಮಾಡೋಕ್ಕರೆ ತಪ್ಪದೇ ನೀವು ಅದು ಅಡ್ವಾನ್ಸ್ ಅಮೌಂಟ್ ಪೇ ಮಾಡ್ಬೇಕಾದ್ರೆ ವೀಡಿಯೋ ಶೂಟ್ ಮಾಡಿ ಯಾವ ಡೇಟಿಗೆ ಅಮೌಂಟ್ ಪೇ ಮಾಡ್ತಿದ್ರೆ ಆ ಡೇಟಿಗೆ ನೀಟಾಗಿ ವೀಡಿಯೋ ಶೂಟ್ ಮಾಡಿ ಪ್ರೂಫ್ ಇಟ್ಕೊಳ್ರಿ ಅದಾದಮೇಲೆ ಯಾವುದೇ ರೀತಿ ನಿಮಗೆ ತೊಂದರೆ ಬರೋದಿಲ್ಲ ಯಾಕಂದರೆ ನಿಮ್ಮ ಕಡೆ ಪ್ರೂಫ್ ಇರುತ್ತೆ ಅಡ್ವಾನ್ಸ್ ಅಮೌಂಟ್ ಎಷ್ಟು ಪೇ ಮಾಡಿರ್ತಾರೆ ಯಾವ ಡೇಟಿಗೆ ಪೇ ಮಾಡಿರ್ತಾರೆ ಎಷ್ಟು ಎಲ್ಲ ಏನು ಪ್ರತಿಯೊಂದು ಆ ವೀಡಿಯೋದಲ್ಲಿ ನೀಟಾಗಿ ಶೂಟ್ ಮಾಡಿ ನೀವು ಪ್ರೂಫ್ ಇಟ್ಕೊಳ್ಳಿರಿ ನೆಕ್ಸ್ಟ್ ಟೈಮ್ ನಿಮ್ಗೆ ಯಾವುದೇ ರೀತಿ ಫುಲ್ ಅಮೌಂಟ್ ಪೇ ಮಾಡ್ಬೇಕಾದ್ರೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಹಾಗೆ ಯಕ್ಷಕರ ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದ್ದಿಲ್ಲ ಸಂಪೂರ್ಣ ಜವಾಬ್ದಾರಿ ನೀವೇ ಆಗಿರ್ತಾರೆ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ ಕರೆಕ್ಟಾಗಿ ಈ ಗಾಡಿ ಈ ಪ್ರಿಂಟ್ ಪಿನ್ ಎಲ್ಲ ಚೆಕ್ ಮಾಡಿ ನೀವೇನು ಅಡ್ವಾನ್ಸ್ ಮಾಡ್ತಾಯಿದ್ರೆ ಪ್ರತಿಯೊಂದು ಪ್ರೂಫ್ ಇಟ್ಕೊಂಡು ನೀಟಾಗಿ ವ್ಯಾಪಾರ ಮಾಡಿ ಈ ಗಾಡಿ ವಿಷಯದಲ್ಲಿ ಯಾವ್ದು ರೀತಿ ನೀವು ವ್ಯವಹಾರ ಮಾಡಿದ್ರೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ ಹಾಗೆ ವೀಕ್ಷಕರ ನಿಮಗೆ ಈ ಒಂದು ಏನೋ ಒಂದು ಆಕ್ಸೆಸೈಸ್ ಬೇಕಾಗಿದ್ದರೆ ಪ್ರತಿ ಒಂದು ಈ ಗಾಡಿದ್ಯಾಕ್ಸೆಸೈಸ್ನ ನಾವು ಈ ವಿಡಿಯೋ ಕಾಗದ ಟೈಟಲ್ಲಿ ಲಿಂಕ್ ಮಾಡಿಟ್ಟಿರ್ತೀವಿ ಡೈರೆಕ್ಟಾಗಿ ಲಿಂಕ್ ಕ್ಲಿಕ್ ಮಾಡಿ ನೀವು ಡೈರೆಕ್ಟಾಗಿ ಪರ್ಚೆಸ್ ಮಾಡ್ಬೋದು ನಿಮಗೆ ಈ ಗಾಡಿದ ಏನೋ ಒಂದು ಎಕ್ಸೆಸರಿಸ್ ಪ್ರತಿಯೊಂದು ಪ್ರತಿ ಒಂದು ಈ ನಾವು ಈ ವಿಡಿಯೋ ಕಡೆ ಟೈಲಲ್ಲಿ ಲಿಂಕ್ ಮಾಡಿಟ್ಟಿರ್ತೀವಿ ಡೈರೆಕ್ಟ್ ಆ ಲಿಂಕ್ ಕ್ಲಿಕ್ ಮಾಡಿ ನೀವು ಡೈರೆಕ್ಟಾಗಿ ಪರ್ಚೇಸ್ ಮಾಡಬಹುದು ಹಾಗೆ ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕಾಗದ ಟೈಟಲಲ್ಲಿ ಗಾಡಿ ಓನರ್ ಮೊಬೈಲ್ ನಂಬರ್ನ ಮೆನ್ಷನ್ ಮಾಡಿರ್ತೀವಿ ನೀವು ಡೈರೆಕ್ಟಾಗಿ ಆ ನಂಬರ್ಗೆ ಕಾಲ್ ಮಾಡಿ ಗಾಡಿ ಬಗ್ಗೆ ಇಷ್ಟು ಹೆಚ್ಚಿನ ಮಾಹಿತಿ ತಿಳ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ಗಾಡಿಯೊ ಲೊಕೇಶನ್ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಗಾಡಿ ಬನ್ನಿ ವೀಕ್ಷಕರೇ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಸರ್ ನಮಸ್ಕಾರ ಹೋಂಡಾ ಎಕ್ಸೆಂಟ್ ಗಾಡಿ ಫೋರ್ಸ್ ಎಲ್ಲ ವಾಟ್ಸಪ್ ಮಾಡಲ್ಲ ಸೇಲ್ ಗಾಡಿ ಹೌದು ಸರ್ ಸೇಲ್ ಸರ್ ಮಾಡಲ್ ಎಷ್ಟು ಗಾಡಿದು ಎರಡು ಸಾವಿರದ ಇಪ್ಪತ್ತೇಳು ಎರಡ್ ಸಾವಿರದ ಹದಿನೇಳು ಎಂಟು ಸರ್ ಸರ್ ಎಷ್ಟು ಓನರ್ ಗಾಡಿ ಫಸ್ಟ್ ಓನರ್ ಸರ್ ಸರ್ ಎಷ್ಟು ಕಿಲೋಮೀಟರ್ ರನ್ ಆಗಿದೆ ಒಂದು ಚಿಲ್ಲರ ರನ್ ಆಗಿದೆ ಸರ್ ಒಂದು ಐವತ್ತು ರನ್ ಆಗಿದೆ ಸರ್ ಟೈರ್ ಎಲ್ಲ ಎಷ್ಟು ಇದೆ ಎಲ್ಲ ಅರ್ಧ ಇದೆ ಸರ್ ಸರ್ ಕಂಡೀಷನ್ ಹೆಂಗಿದೆ ಗಾಡಿದು ಗುಡ್ ಕಂಡೀಷನ್ ಸರ್ ಗಾಡಿ ಹೋಗ್ಸಲ್ಲ ರನ್ನಿಂಗ್ ಇದೆಯಾ ಹೌದು ಸರ್ ಎಲ್ಲ ರನ್ನಿಂಗ್ ಇದೆ ಸರ್ ಲೋನ್ ಇದೆ ಗಾಡಿ ಮೇಲೆ ಗಾಡಿ ಮೇಲೆ ಲೋನ್ ಇದೆ ಸರ್ ಸರ್ ಕ್ಲಿಯರ್ ಮಾಡ್ತಾರೆ ಕಟ್ಟಿ ಕೊಡ್ತಾರೆ ಲೋನ್ ಕ್ಲಿಯರ್ ಅಂತಂದ್ರೆ ಕ್ಲಿಯರ್ ಮಾಡ್ತೀವಿ ಕಂಟಿನ್ಯೂ ಬೇಕಂದ್ರೆ ಕಂಟಿನ್ಯೂ ಕೊಡ್ತೀವಿ ಸರ್ ಸರ್ ಗಾಡಿಯಲ್ಲಿ ತಗಲಿಬಿಟ್ಟು ಡೆಂಟ್ ಕ್ರಾಚ್ ರಿಪೇಂಟ್ ಆಗಿದೆಯಾ ಸ್ವಲ್ಪ ಲೈಟ್ ಸ್ಕ್ರಾಚ್ ಡೆಂಟ್ ಇದೆ ಕ್ಲಿಯರ್ ಅಂತಂದ್ರೆ ಕ್ಲಿಯರ್ ಮಾಡಿಸ್ಕೊಡ್ತೀವಿ ಸರ್ ಇಲ್ಲ ಅದ್ ಮಾಡಿಸ್ಕೊಂತೀವಿ ಅಂತಂದ್ರೆ ಅದನ್ನ ಬಿಟ್ಟು ಕೊಡ್ತೀನಿ ಸರ್ ಸರ್ ಬ್ಯಾಕ್ ಸೈಡ್ ತುಂಬಾ ಡೆಂಟ್ ಕಾಣ್ತಾ ಇಲ್ಲ ಅದಕ್ಕೆ ಅದ್ ಲೈಟ್ ಆಗಿ ಮನೆ ಹತ್ರ ಟಚ್ ಆಗಿರೋದು ಸರ್ ಇಲ್ಲ ಆಕ್ಸಿಡೆಂಟ್ ಏನಿಲ್ಲ ಮನೆ ಕಾಂಪೌಂಡ್ ಟಚ್ ಆಗಿರೋದ್ ಅಷ್ಟೇನೆ ಅದು ರಿಪೇರಿ ಮಾಡಿಸ್ಕೊಡಿ ಅಂತ ರಿಪೇರಿ ಮಾಡಿಸ್ಕೊಡ್ತೀನಿ ಇಲ್ಲ ಅವರೇ ಮಾಡ್ಕೊಂತಂದ್ರೆ ಅದ್ರ ಅಮೌಂಟ್ ನಾನು ಬಿಟ್ಕೊಡ್ತೀನಿ ಗಾಡಿಯಲ್ಲಿ ಮಾಡ್ಸಿದ್ರ ಏನಿಲ್ಲ ಸರ್ ಆಂಡ್ರಾಯ್ಡ್ ಸಿಸ್ಟಮ್ ಸೀಟ್ ಕವರ್ಸ್ ಫ್ಲಾರ್ಮೇಟು ಸರ್ ಸಿಸ್ಟಮ್ ಬಿಚ್ಕೊಳ ಹಂಗೆ ಕೊಡೋದು ಇಲ್ಲ ಇಲ್ಲ ಹಂಗೆ ಕೊಡ್ತೀನಿ ಸರ್ ಸರ್ ಸಿಗ್ನಲ್ ಜಂಪ್ ಮತ್ತೆ ಬೇರೆ ಕೇಸ್ ಇದೆ ಮೇಲೆ ಏನಿಲ್ಲ ಸರ್ ಎಲ್ಲ ಕ್ಲಿಯರ್ ಮಾಡಿದೀನಿ ಸರ್ ಸರ್ ಇಲ್ಲಿ ಗಾಡಿ ಲೊಕೇಶನ್ ಬೆಂಗಳೂರು ಸರ್ ಮಾಗಡಿ ರೋಡ್ ಸರ್ ನೀವು ಓನರ್ ಡಿಲ್ಲರ್ ಸರ್ ಮಾತಾಡೋದು ನಾವು ಓನರ್ ಸರ್ ಸರ್ ಹೆಸರು ಗಾಡಿ ನೀವು ಮಾಡಿಸಿ ಕೊಡ್ತಾರೆ ಗಾಡಿ ತೊಂದ್ರೆ ಮಾಡಿಸಿ ಬೇಕು ಟ್ರಾನ್ಸ್ಫರ್ ನಾನು ನಾನೇ ನಾನೇ ಮಾಡಿಸಿ ಕೊಡ್ತೀನಿ ಸರ್ ಸರ್ ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು ಸರ್ ಲೋನ್ ಕಂಟಿನ್ಯೂ ಬೇಕು ಅಂತಂದ್ರೆ ಒಂದು ಲಕ್ಷ ಹತ್ತು ಸಾವಿರ ಕೈ ಕೊಟ್ಟರೆ ಬಿಟ್ಬಿಡ್ತೀನಿ ಸರ್ ಪೂರ್ತಿ ಕ್ಯಾಶ್ ಅಂತಂದ್ರೆ ಎರಡೂವರೆ ಲಕ್ಷ ಸರ್ ಎರಡು ಲಕ್ಷದ ಐದು ಸಾವಿರ ಕೊಟ್ಟರೆ ಲೋನ್ ಕ್ಲೋಸ್ ಆಗಿ ಎಚ್ ಪಿ ಕ್ಯಾನ್ಸಲ್ ಆಗಿ ಸಿ ಸಿ ಬರುತ್ತೆ ಅವ್ರ ಕೈಯಕ್ಕೆ ಹೌದೌದು ಸರ್ ನಿಮಗೆ ಲೋನ್ ಕಂಟಿನ್ಯೂ ತೊಡ್ರಿ ನಿಮಗೆ ಫೈನಲ್ ಆಗಿ ಎಷ್ಟು ಕೊಡ್ಬೇಕು ಈ ಕ್ಯಾಶು ಒಂದು ಐದು ಸಾವಿರ ಹತ್ತು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್ ಹೌದಾ ಫುಲ್ ಲೋನ್ ಕ್ಲೋಸಿಂಗ್ ಆದ್ರೆ ಎಷ್ಟಾಗುತ್ತೆ ಫೈನಲ್ ರೇಟು ಏನು ಫುಲ್ ಲೋನ್ ಕ್ಲೋಸ್ ಮಾಡಿ ಸಿಸಿ ಎತ್ಕೊಂಡಿದ್ರೆ ಏನಂತ ಗಾಡಿ ರೇಟ್ ಎರಡು ಲಕ್ಷ ಐವತ್ತು ಸಾವಿರ ಹೇಳ್ತಾ ಇದ್ದೀನಿ ಅದು ಹೆಚ್ಚು ಕಡಿಮೆ ಮಾಡ್ತೀನಿ ಎರಡು ಲಕ್ಷ ಐವತ್ತು ಸಾವಿರ ಕೊಟ್ಟರೆ ಅದು ಡೆಂಟ್ ಎಲ್ಲ ತೆಗೆಸ್ಬಿಟ್ಟು ನೀಟಾಗಿ ಮಾಡ್ಕೊಡ್ತೀನಿ ಹೌದು ಸರ್ ಎಲ್ಲ ನೀಟಾಗಿ ಮಾಡ್ಕೊಡ್ತೀನಿ ಸರ್ ಓಕೆ ಸರ್ ವೀಡಿಯೋ ಸಬ್ಮಿಟ್ ಮಾಡ್ತೀವಿ ನಮ್ಮ ಒಂದು ಎನ್ ಬಿ ಎನ್ ಕಾರ್ ಯೂಟ್ಯೂಬ್ ಸೈಡ್ ಕಂಬ ನಿಮ್ಮ ಗಾಡಿ ಯಾರನ್ನ ತಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೆಸಿಬ್ ಮಾಡಿ ಕೊಡ್ರಿ ಸರಿ ಸರ್ ಓಕೆ ಥ್ಯಾಂಕ್ ಯು ಸರ್ ನಮಗೆ ತುಂಬ ಜನ ಫೋನ್ ಮಾಡಿ ಕೇಳ್ತೀರಿ ಸರ್ ನಮ್ಮ ಗಾಡಿ ಸೇಲ್ ಮಾಡಿಸ್ಕೊಡ್ಬೇಕು ನಮ್ಮ ಪ್ರಾಪರ್ಟಿ ಸೇಲ್ ಮಾಡಿಸ್ಕೊಡ್ಬೇಕು ಹಾಗೆ ನಮಗೊಂದು ಪ್ರಮೋಷನ್ ವೀಡಿಯೋ ಮಾಡಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮಗೆ ತುಂಬ ಜನ ಫೋನ್ ಮಾಡಿ ಕೇಳ್ತೀರಿ ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟಾಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಏಯ್ಟ್ ಒನ್ ಫೈವ್ ತ್ರಿಬಲ್ ಜೀರೋ ಫೋರ್ ತ್ರಿಬಲ್ ಒನ್ ಈ ನಂಬರ್ಗೆ ನಿಮ್ಮ ಗಾಡಿ ಸೇಲ್ ಇದ್ರೆ ನಿಮ್ಮ ಗಾಡಿನ ಸ್ವಲ್ಪ ಚೆನ್ನಾಗಿ ಜಾಗ ನಿಲ್ಲಿಸ್ಬಿಟ್ಟು ಫ್ರಂಟು ಬ್ಯಾಕು ಲೆಫ್ಟ್ ಸೈಡು ರೈಟ್ ಸೈಡು ಮೀಟರ್ ಬೋರ್ಡು ಟೈರು ಆರ್ ಕಾರ್ಡು ಇಷ್ಟು ಕ್ಲೀನ್ ಆಗಿ ತೆಗೆದು ವಾಟ್ಸಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಆ ಇಸ್ಟಾಗ್ರಾಮ್ ಪೇಜ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸ್ತೀವಿ ನಿಮ್ಮ ಸೇಲ್ ಆಗುತ್ತೆ ಹಾಗೆ ನಿಮ್ಮ ಪ್ರಾಪರ್ಟಿ ಸೇಲ್ ಇದ್ದರೆ ನಿಮ್ಮ ಪ್ರಾಪರ್ಟಿ ಫೋಟೋಸ್ ವಿಡಿಯೋಸ್ ಡಾಕ್ಯುಮೆಂಟ್ಸ್ ನಾನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಪ್ರಾಪರ್ಟಿ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು ಎನ್ ಬಿ ಎನ್ ಕರಡ್ ಯೂಟ್ಯೂಬ್ ಚಾನಲ್ ಮುಖಾಂತರ ಇಷ್ಟರಾಮ್ ಫೇಸ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ಡೈರೆಕ್ಟ್ ಡೈರೆಕ್ಟಾಗಿ ನಿಮ್ಮ ಪ್ರಾಪರ್ಟಿ ಸೇಲ್ ಆಗುತ್ತೆ ಹಾಗೆ ನಿಮ್ಮ ಯಾವುದೇ ರೀತಿ ಪ್ರಮೋಷನ್ ವೀಡಿಯೋದಿಲ್ಲ ಆ ಪ್ರಮೋಷನ್ ಫೋಟೋಸ್ ವಿಡಿಯೋಸ್ ಡೀಟೇಲ್ಸ್ ಅನ್ನು ವಾಟ್ಸಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ಆ ಪ್ರಮೋಷನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತೊಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ರಾಮ್ ಫೇಸ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸುತ್ತೀವಿ ಅದಕ್ಕೋಸ್ಕರ ನೀವೇ ನಮಗೆ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇರೋದಿಲ್ಲ ಡೈರೆಕ್ಟಾಗಿ ನೀವೇ ನಮಗೆ ವಾಟ್ಸ್ಆಪ್ ಮಾಡಿಬಿಟ್ರೆ ನಾವೇ ನಿಮಗೆ ಫೋನ್ ಮಾಡಿ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಆಗ ಇನ್ಸ್ಟ್ರಾಮ್ ಫೇಸ್ಬುಕ್ ಅಂತರ ನೇರವಾಗಿ ಜನರಿಗೆ ತಲುಪುವ ವ್ಯವಸ್ಥೆ ನಾವು ಮಾಡುತ್ತೇವೆ ಹಾಗೆ ಇದೇ ರೀತಿ ಒಳ್ಳೊಳ್ಳೆ ಮಾಹಿತಿಗಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಪಕ್ಕದ ಪಕ್ಕ ಹಾಲ್ ಸೆಲ್ಪ್ ಮಾಡಿಕೊಳ್ಳಿ ಹಾಗೆ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಇನ್ಸ್ಟಾ ಫೇಜನ್ನು ಫಾಲೋ ಮಾಡಿ ನಮಸ್ಕಾರ ವೀಕ್ಷಕರೇ ಸಿಗ್ತೀನಿ ಧನ್ಯವಾದಗಳು